ಕ್ವೆಶ್ಚನ್.
ಸಲ್ಮಾನ್ ಖಾನ್.
ಗೊತ್ತುಂಡು. ದೇವೆರ್ನ ಬ್ಲೆಸ್ಸಿಂಗ್ ಇತ್ತಿಜಿಡ, ದೇವೆರ್ನ ಅನುಗ್ರಹ ಇತ್ತಿಜಿಡ ಎಂಕಲೆಗ್ ಮಿತ್ತ್ ಪೋರೆ ಬಾರಿ ಬಂಗ ಆಪುಂಡು.
ತುಳು ಕನ್ನಡ ಸಿನಿಮಾಡು ಇರೆಗ್ ಅವಕಾಶ ಬತ್ತಂಡ ಮಲ್ಪುವರ?
ಅವಕಾಶ ಬರೋಡಿ ಅನ್ ಮಲ್ಪೆ.
ಪೂಜಾ ಹೆಗ್ಡೆ ಮದ್ಮೆ ಏಪ ಆಪೇರು? ತುಳುತ್ತ ಆಣನೇ ಮದ್ಮೆ ಆಪೇರ?
ಅವು ದೇವರೇನ ಬರೆತರ್ ಹೆಂಗ್ ಗೊತ್ತುಜಿ. ಮಾತ್ರ ಈರ್ ದೇವಸ್ಥಾನ ಪೋನಾಗ ಇರ್ ಚುರ್ಕಿ ಏನ್ಲೇ.
News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಕಣಂಜಾರಿನಲ್ಲಿದ್ದೇವೆ. ಕಣಂಜಾರು ಗ್ರಾಮದಲ್ಲಿ ಕಣಂಜಾರು ಶ್ರೀ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಸಂಭ್ರಮ ಕಳೆಗಟ್ಟಿರುವಂಥದ್ದು. ಈ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ಳಲು ಕಣಂಜಾರಿನವರೇ ಆದ ಬಹುಭಾಷಾ ನಟಿ ಪೂಜಾ ಹೆಗ್ಡೆಯವರು ಆಗಮಿಸಿದ್ದಾರೆ. ಬನ್ನಿ, ಅವರನ್ನೇ ಮಾತಾಡ್ಸೋಣ. ನಮಸ್ತೆ ಮೇಡಮ್, ಎಂಚೊಲ್ಲರು?
ಹುಷಾರುಲ್ಲ, ಈರ್ ಎಂಚಲ್ಲ?
ಸೌಖ್ಯ. ಈರು ಪುಟ್ಟದಿನಿ ಮುಂಬೈಡ್. ಈರ್ನ ಪಪ್ಪ ಬೊಕ್ಕ ಅಮ್ಮ ತುಳುನಾಡದಗುಲು. ಈರು ಎಲ್ಲಿ ಎಪ್ಪನಾಗ ಕಣಂಜಾರಿಗೆ ಬೈದ್ನದಲ್ಲ ನೆನಪುಂಡೇರಿಗೆ?
ಅಂಚ ತೂರ ಪೋಂಡ ಮಸ್ತ್ ಉಂಡು. ಎಂಕುಲ್ ಪ್ರತಿ ವರ್ಷ ಊರು ಬತ್ ಮುಲ್ಪ ಕನಂಜಾರಡ್ ಎನ್ನ ಪಪ್ಪನ ಪಪ್ಪನ ಇಲ್ಲು ಉಂದು, ಅಜ್ಜೆರ್ನ ಇಲ್ಲು. ತೋ ಎಂಕುಲ್ ಮುಲ್ಪ ಕೊಲ್ಲೊಂದಿತ್ತ, ಮಸ್ತ್ ಗಮ್ಮತ್ ಮಲ್ತು ಪೋಂದಿತ್ತ. ಬೊಕ್ಕ ಸಮರ್ ವೆಕೇಶನ್ ಆಯಿ ಬೊಕ್ಕ ಇಲ್ಲಿ ಬಾಂಬೆ ಪೋನ ಟೈಮ್ ಎಂಕುಲು ಬುಲ್ತೊಂದಿತ್ತ ಪೋರೆಜ್ಜಿಂದ್. ಅವು ಒಂಜಿ ಸಮರ್ ವೆಕೇಶನ್ the time ಮಾತೆಲ್ಲ ಕಸಿನ್ಸ್ನಗುಲು ಒಟ್ಟಾದ್ ಮಸ್ತ್ ಗಮ್ಮತ್ ಮಲ್ತ. So it's always like what fond memories.
Miss universal competition ಈರು runner up ಬತ್ತಾರೆ. ಆ ಪೊರ್ತುಗೆ ಈರ್ನ ತಯಾರಿ ಎಂಚೆತ್ತಂದು, ಆ ದಿನೊನ್ ಪೂರ ನೆನಪು ಮಲ್ಪುಂಡ?
ಆ್ಯಕ್ಚುಲಿ ಯಾನ್ ಎಂಕ್ ಚೂರ್ಲ ಅಂಚ ಏನ ಏರ್ಲ ಟಿಪ್ ಕೊರ್ತುಜೆರ್. ಯಾನ್ ಫಸ್ಟ್ ಟೈಮ್ ಪೋಂದಿತ್ತೆ, ಎನ್ನ ಫ್ಯಾಮಿಲಿ ಏರ್ಲ ಪೋದಿತ್ತಜೆರ್. ಸೊ ಎಂಕ್ ಒಂಜಿ ಬ್ಲರ್ ಉಂಡು ಇಡೀ ಎಕ್ಸ್ಪೀರಿಯನ್ಸ್. ಯಾನ್ ಮಸ್ತ್ ಪಂಡ ಎಂಕ್ ಒಂಜಿ ಬೇತೆನೆ, it's a very different experience, but ಅಲ್ತಡ್ದು ಎಂಕ್ ಮಸ್ತ್ ಎಕ್ಸ್ಪೀರಿಯನ್ಸ್ ಬತ್ತುಂಡು, ಒಂಚೂರು grooming and. So it was an important time.
ಸಿನಿಮಾಡ್ ಅಭಿನಯ ಮಲ್ಪನ ಇರ್ನ ಫ್ಯಾಷನ್ ಆದಿತ್ತಂಡ, ಒಂಜಿ ವೇಳೆ ಪೂಜಾ ಹೆಗ್ಡೆ ಫಿಲ್ಮ್ ಇಂಡಸ್ಟ್ರಿ ಇಪ್ಪುಜಿರಂದಂಡ ಬೇತೆ ಓ ಕ್ಯಾಟಗರಿನ ಚೂಸ್ ಮಲ್ದುವ?
I think maybe photography ಜಿಂಡ ಏನೆಲ್ಲ ಕ್ರಿಯೇಟಿವ್ ಮಲ್ತೊಂದು ಉಪ್ಪೇನೆ. ಫೋಟೋಗ್ರಫಿ ಜಿಂಡ ಫ್ಯಾಷನ್ ಮರ್ಚೆಂಡೈಸಿಂಗ್ ಮನ್ ಮ್ಯಾನೇಜ್ಮೆಂಟ್ ಯಾನ್ ಎಂದಿತ್ತೆ ಏನ್ ಮಲ್ಪೆಂದು.
ತೆಲುಗುಡು ಇರ್ನ ಸಿನಿಮಾ ಸೂಪರ್ ಹಿಟ್ ಆತಂಡು. ಅಲ್ಲು ಅರ್ಜುನ್ ನಂಚಿತ್ನ ಮೆಗಾ ಸ್ಟಾರ್ ನೊಟ್ಟುಗು, ಅವತ್ತಂದೆ ಬೇತೆ ಜೂನಿಯರ್ ಎನ್ಟಿಆರ್ ಆದಿಪ್ಪು, ಮಹೇಶ್ ಬಾಬು ಆದಿಪ್ಪು, ತಮಿಳು ಬರ್ನಾಗ ವಿಜಯ್ ಆದಿಪ್ಪು, ಬಾಲಿವುಡ್ ಬರ್ನಾಗ ರಿತಿಕ್ ರೋಷನ್ ಆದಿಪ್ಪು, ಸಲ್ಮಾನ್ ಖಾನ್.
ಗೊತ್ತುಂಡು.
<laughs> ಸಲ್ಮಾನ್ ಖಾನ್, ಕರೀನ ವರ್ಷ ಸಲ್ಮಾನ್ ಖಾನ್ ಇಂಚಿತ್ನ ಲೆಜೆಂಡ್ ಆಕ್ಟರ್ನಗಳು ಸ್ಕ್ರೀನ್ ಶೇರ್ ಮಲ್ಪನಾಗ ಇರ್ನ ಅನುಭವ ಇಂಚೆತ್ತು?
ಪಂಡ obviously it is a very, very good experience to work with all these people. I'm like a baby in front of them, and I feel like I've like learned a lot. I'm like a sponge. Yeah, ನಗಲ್ನ experience ತೂದು ಪಂಡ like how they have like performed. I try to better myself looking at them.
ಇತ್ತದ ಮಾತ ಸಿನಿಮಾಲೆಡ್ ಹೀರೋಯಿನ್ ಕ್ಯಾರೆಕ್ಟರ್ನ ಒಂಜಿ ಗ್ಲಾಮರ್ ಗೊಂಬೆದಲಕ ಮಾತ್ರ ತೋಜಾವೆರ್. ಬಟ್ ಇರೆಗ್ ವಾ ರೀತಿದ ಪಾತ್ರೋಲ್ ಕೊರ್ನ ಇಷ್ಟ ಇರೆಗ್?
I think ಇತ್ತೆ ಮಸ್ತ್ ಚೇಂಜ್ ಆವೊಂದುಂಡು. ಯಾನಿತ್ತೆ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಏನ ಒಂಜಿ ಫಿಲ್ಮ್ ಇತ್ತುಂಡು ತೆಲುಗುಡು. ಐಟ್ ಇಂಕ್ ಯಾನ್ ಒಂಜಿ stand up comedy role, comedian the role ಮಲ್ತೆ. So I feel like things change ಆವೊಂದುಂಡುತ್ತೆ.
ತುಳುನಾಡದ ಸಂಸ್ಕೃತಿ, ದೈವ ದೇವರನ ಆರಾಧನೆದ ಪದ್ಧತಿ ನೆತ್ತ ಬಗ್ಗೆ ಇರೆಗ್ ಏತು ಗೊತ್ತುಂಡು? ಆಯ್ತ ಒಟ್ಟುಗು ಇಲ್ಲಡ್ ದಾಲ ಆಯ್ತ ಬಗ್ಗೆ ಗೈಡ್ ಮಲ್ಪುವೆರ?
ಭೂತ ದೈವನಗುಲ್ ಎಂಕಲೇನ್ ಗೈಡ್ ಮಲ್ತೊಂದುಲ್ಲೆರ್. ಸೊ ಪಂಡ ಕಿನ್ಯರ್ದಿಂಚಿ ಎಂಕುಲು ಉಂದು ಪೂರ ಮಲ್ತೊಂದುಲ್ಲ. ಎಂಕುಲೆಗ್ ಗುರ್ತ ಉಂಡು. ಎಂಕುಲು we pray to ಎಂಕಲ್ನ ಭೂತ ದೈವನಗಲೆಗ್. So it's part of our culture. It's not something that's new agenda. I feel ಯಾನ್ ಬೋಲ್ ಮುಟ್ಟದೆ, it's because of all the blessings.
ಸುಮಾರು 105 ದಿನಟು ಹೊಸ ದೇವಸ್ಥಾನ ಇರ್ನ ಊರ್ದ ನಿರ್ಮಾಣ ಆತನು. ಇರಿನಿ ಬ್ರಹ್ಮಕಲಶೋತ್ಸವದ ಸಂಭ್ರಮಡು ಬೈದರ್, ದೇವರನ ಆಶೀರ್ವಾದಲ ಎಕಡೆ ಗೆತೊಂಡರ್. ದಾದ ಪಂಡ್ರೆ ಬೈಕ್ವರ್ ಕಣಂಜಾರದ ಈರ್ನ ಊರ್ದ ದೇವಸ್ಥಾನದ ಬಗ್ಗೆ?
ದೇವೆರ್ನ ಬ್ಲೆಸ್ಸಿಂಗ್ ಇತ್ತಿಜಿಡ, ದೇವೆರ್ನ ಅನುಗ್ರಹ ಇತ್ತಿಜಿಡ ಎಂಕಲೆಗ್ ಮಿತ್ತ್ ಪೋರೆ ಬಾರಿ ಬಂಗ ಆಪುಂಡು. ಇತ್ತೆ ಯಾನ್ ಒಂಜಿ ನಾನ್ ಫಿಲ್ಮಿ ಬ್ಯಾಕ್ಗ್ರೌಂಡ್ ಬತ್ತೆ. ಬೊಕ್ಕಾಲ ದೇವೆರ್ನ ದಯೋಟು ಎಂಕುಲು ಈತ್ ಪೂರ ಯಾನ್ ಆರೆ ಮಲ್ತೀನ್ ಎಂಕ್ ಯಾನ್ ವೋಲ್ ಪೊಸಿಷನ್ ಉಲ್ಲೆರ್ ಉಲ್ಲೆ. So I feel like it is because of that, and it is important that to come and pray and thank God.
Tulu Kannada ಸಿನಿಮಾಡು ಇರೆಗ್ ಅವಕಾಶ ಬತ್ತಂಡ ಮಲ್ಪುವರ?
ಮಲ್ಪೆ. <laughs> ಅವಕಾಶ ಬರೋಡಿ ಅನ್ ಮಲ್ಪೆ.
ಇರ್ನ ಅಭಿಮಾನಿಲ್ನ ಪ್ರಶ್ನೆ ಉಂಡು. ಪೂಜಾ ಹೆಗ್ಡೆ ಮದ್ಮೆ ಏಪ ಆಪೇರು? ತುಳುತ್ತ ಆಣನೇ ಮದ್ಮೆ ಆಪೇರ ಅಂತ?
ಅವು ದೇವರೇನ ಬರೆತರ್ ಹೆಂಗ್ ಗೊತ್ತುಜಿ. ಮಾತ್ರ ಈರ್ ದೇವಸ್ಥಾನ ಪೋನಾಗ ಇರ್ ಚುರ್ಕಿ ಏನ್ಲೇ.
ಓಕೆ, ಕಡೆಕಾದ್ ಕಣಂಜಾರ್ದ ಈರ್ನ ಫ್ಯಾನ್ಸ್ಗ್ ಅಂಚನೆ ತುಳುನಾಡದ ಫ್ಯಾನ್ಸ್ಗ್ ದಾದ ಪಂಡ್ರೆ ಬಯಕುವರ್?
Thank you. ಎಂಕ್ ಸೆಪ್ ಸಪ್ ಈತ್ ಪೂರ ಸಪೋರ್ಟ್ ಕೊರ್ತೇರು ನಿಗುಲು. ಸೊ ಎನನ್ ಇಲ್ಲದಾಲೆಂದ್ ಅಂಚ ಸಪೋರ್ಟ್ ಮಲ್ತೆ. So thank you so much.
ಇತ್ಪುರ್ತು ಎಂಕಲ್ನೊಟ್ಟು ಪಾತ್ರನೇಕೆ ಇರೆಗ್ಲ ಧನ್ಯವಾದ. ದುಂಬುದ ಮಾತ ಇರ್ನ ಪ್ರಾಜೆಕ್ಟ್ಗೆ ಆಲ್ the best. ಇದಿಷ್ಟು ಬಹುಭಾಷಾ ನಟಿ ಪೂಜೆ ಹೆಗಡೆಯವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುಮಿತ್ ಕುಮಾರ್ ಜೊತೆ ರಂಜಿತ್ ಶೆಟ್ಟಿ ಕೌಡೂರು, News Karkala.